ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ತಪ್ಪಿ ಹೋದ ಅವಕಾಶಗಳ ಬಗ್ಗೆ ಯೋಚಿಸದೆ ನಿನಗೀಗ ಸಿಕ್ಕಿರುವ ಅವಕಾಶಗಳನ್ನು ಉಪಯೋಗಿಸು. ಶ್ರದ್ಧೆಯಿಂದ, ಭಕ್ತಿಯಿಂದ ನೀನು ಮಾಡುವ ಕಾರ್ಯಕ್ಕೆ ನಿನಗೆ ಫಲ ಸಿಕ್ಕೇ ಸಿಗುತ್ತದೆ. ನಿನ್ನ ಜೀವನ, ನಿನ್ನ ಸುತ್ತ ಇರುವ ಜನರು, ನಿನ್ನ ಕುಟುಂಬ, ನಿನ್ನ ಸ್ನೇಹಿತರು, ನಿನ್ನ ಕೆಲಸ ಎಲ್ಲವೂ ನಿನಗೆ ಸಿಕ್ಕಿರುವ ಆಶೀರ್ವಾದವೇ ಎಂದು ನಂಬು. ನಿನ್ನ ಕರ್ತವ್ಯಗಳನ್ನು ನೀನು ಸರಿಯಾಗಿ ಮಾಡಿಬಿಟ್ಟ ಮೇಲೆ ಅದುವು ನೀನು ದೇವರಿಗೆ ಮಾಡುವ ಪೂಜೆಯೆಂದೇ ಭಾವಿಸಿ ಸಂತೋಷವಾಗಿರು. ಪೂಜೆಗಳಿಗಿಂತ ಮುಖ್ಯ ನಿನ್ನ ಶುದ್ಧವಾದ ಹೃದಯ, ನಿನ್ನ ಒಳ್ಳೆಯ ಉದ್ದೇಶಗಳು. ಎಲ್ಲರಿಗೋಸ್ಕರ ಒಳ್ಳೆಯದನ್ನು ಬಯಸುವ ನಿನ್ನ ಹೃದಯದಲ್ಲಿ ನಾನೇ ವಾಸವಾಗಿದ್ದೇನೆ. ನಿನಗೆ ಎಲ್ಲ ನೀಡುತ್ತೇನೆ. ನಿನ್ನ ಸಮಯ ಬರುವುದು ಯಾವಾಗ ಎನ್ನುವ ಪ್ರಶ್ನೆಯನ್ನು ಬಿಟ್ಟು ಈ ಸಾಯಿಯ ಪ್ರೀತಿ ಮತ್ತು ಆಶೀರ್ವಾದವನ್ನು ಪಡೆದಿರುವ ನಿನಗೆ ಎಲ್ಲ ಸಮಯವೂ ನಿನ್ನ ಸಮಯವೇ ಎಂದು ನಂಬು. ಸಮಯದ ಮೇಲೆ ನಂಬಿಕೆಯನ್ನು ತೋರಿಸಿದರೆ ಸಮಯ ನಿನ್ನ ಪರವಾಗಿಯೇ ಇರುತ್ತದೆ. ನಿನಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಜೀವನದ ಒಳ್ಳೆಯ ವಿಷಯಗಳ ಮೇಲೆ ಮಾತ್ರವೇ ಗಮನವನ್ನು ವಹಿಸು. ನಿನ್ನ ಮೇಲೆ ಅದೃಷ್ಟದ ಮಳೆಯೇ ಸುರಿಯುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.